ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯ 5 ವಾರಗಳ ವ್ರತದ ಕೊನೆಯನ್ನ ಆಕೆ ತಲುಪಿರ್ತಾಳೆ. ಅದಕ್ಕೋಸ್ಕರ ಪ್ರತಿದಿನವೂ ಅರಮನೆಯಲ್ಲಿ ಜಂಗಮರ ಅನುಭಾವಗೋಷ್ಠಿಯು ನಡೆಯುತ್ತಾ ಇರುತ್ತೆ. ಅಂದಿನ ಅನುಭಾವಗೋಷ್ಠಿಯ ಮಂಗಳದ ಸಮಯದಲ್ಲಿ ಮಹಾದೇವಿಯು ತನ್ನ ವಚನಗಳ ಗಾಯನವನ್ನ ಮಾಡಿ ಧ್ಯಾನಾಸಕ್ತಳಾದಾಗ ಸಮಾಧಿ ಸ್ಥಿತಿಯನ್ನ ಏರುತ್ತಾಳೆ. ಅದಾದ ನಂತರ ಎಲ್ಲ ಜಂಗಮರು ಕೂಡ ಹಾಗೆ ಎದ್ದು ಆಕೆಯನ್ನ ಎಬ್ಬಿಸಬೇಡಿ ಎಂದು ಹೇಳಿ ಹೋಗಿರ್ತಾರೆ. ಆಗ ಕೌಶಿಕ ಮಹಾರಾಜನು ಆಕೆಯನ್ನ ತದೇಕ ಚಿತ್ತದಿಂದ ನೋಡುತ್ತಾ ಒಂದಲ್ಲಿಗೆ ಕುಳಿತಿರ್ತಾನೆ. ಬಹಳ ಹೊತ್ತಿನ ನಂತರ, ರಾತ್ರಿಯಾದ ನಂತರ ಆಕೆ ಕಣ್ಣು ತೆರೆದಾಗ ವಸಂತಕನಿಗೆ ನಾನು ವಿಶ್ರಾಮ ತೆಗೆದುಕೊಳ್ಳಲು ಹೋಗುತ್ತೇನೆ ಎಂದು ಎದ್ದು ಹೋಗಿರ್ತಾಳೆ. ಆದರೆ ಆಕೆ ಕೌಶಿಕನತ್ತ ತಿರುಗಿ ಮಾತನಾಡಿಸಿರುವುದಿಲ್ಲ. ಕೌಶಿಕ ಮಹಾರಾಜನಿಗೆ ಈ ವಿಷಯವಾಗಿ ಬಹಳ ಸಿಟ್ಟು ಕೂಡ ಬಂದಿರುತ್ತೆ. ಹಾಗೂ ಮೃಣಾಲಿನಿಯು ಮಹಾದೇವಿಯ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಕೂಡ ಹೇಳ್ತಾ ಇರ್ತಾಳೆ. ಅನುಭಾವಗೋಷ್ಠಿಯ ನೆಪದಲ್ಲಿ ಏನೇನೋ ಒಂದು ದುರಭ್ಯಾಸ ನಡೀತಾ ಇದೆ, ಚಿನ್ನ ವಜ್ರ ವೈಡೂರ್ಯಗಳನ್ನ ಆ ಎಲ್ಲ ಒಂದು ಗುರುಲಿಂಗ ಜಂಗಮರಿಗೆ ಮಹಾದೇವಿ ದಾನ ಮಾಡ್ತಾ ಇದ್ದಾಳೆ, ಅರಮನೆಗೆ ಇದೆಲ್ಲ ಸಲ್ಲದು ಎಂಬ ಒಂದು ವಿಷಯವನ್ನ ಕೌಶಿಕ ಮಹಾರಾಜರಿಗೆ ಸುಳ್ಳು ಸುಳ್ಳು ಮಾಹಿತಿಯನ್ನ ನೀಡಿರ್ತಾಳೆ. ಹೀಗಾಗಿ ಕೌಶಿಕ ಮಹಾರಾಜನು ಮಹಾದೇವಿಯ ಅನುಭಾವ ಗೋಷ್ಠಿಯ ಬಗೆಗೆ ಅಸಮಾಧಾನವನ್ನ ಇಟ್ಟುಕೊಂಡಿರ್ತಾನೆ. ಇಲ್ಲಿಂದ ಮುಂದಿನ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಮಹಾದೇವಿಯ ಮನಸ್ಸು ಗಾಳಿಯಲ್ಲಿ ತೇಲುವ ಪರಿಮಳದಷ್ಟು ಹಗುರಾಗಿತ್ತು. ಯಾವಾಗಲೂ ಒಮ್ಮೆ ಬಂದು ಹೋಗುವ ಸಮಾಧಿ ಸ್ಥಿತಿಯು ಇಂದು ಮತ್ತೊಮ್ಮೆ ಬಂದು ಅವಳನ್ನ ವಶಪಡಿಸಿಕೊಂಡಿತ್ತು. ಉತ್ಥಾನವಾದಾಗಲೂ ಯಾರೊಡನೆಯೂ ಮಾತನಾಡಬೇಕೆನಿಸಿರಲಿಲ್ಲ. ಕೌಶಿಕನು ಕುಳಿತುದು ಕಂಡು ಬಂದರೂ ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ. ಆಕೆಗೆ ಗೊತ್ತು, ಅವನು ಏನಾದರೂ ಪ್ರಶ್ನೆ ಕೇಳುವನು, ತಾನು ಉತ್ತರಿಸಬೇಕಾಗುವುದು. ಆಗ ಬುದ್ಧಿಗೆ ಕೆಲಸ ಕೊಡಬೇಕು. ಬುದ್ಧಿಯು ಕೆಲಸ ಮಾಡತೊಡಗಿದರೆ ಈ ಭಾವದ ಅನುಭೂತಿಯು ಕೈಗೆ ಸಿಗದಂತೆ ಪಾರಾಗಿ ಬಿಡುವುದು. ಮಳೆ ಬಿಟ್ಟರೂ ಸಹ ಗಾಳಿಯು ತಂಪಾಗಿ ಬೀಸಿ ಮಳೆಯ ತಂಪು ಅನುಭವವನ್ನ ಕೊಡುವಂತೆ ಸಮಾಧಿ ಸ್ಥಿತಿಯು ಹೋದರೂ ಅನುಭೂತಿಯಾದರೂ ಉಳಿಯಲಿ. ಈ ತನ್ಮತೆಯ ಗುಂಗಿನಿಂದ ವಂಚಿತಳಾಗುವುದು ಬೇಡ ಎಂದುಕೊಂಡು ಅವಸರದಿಂದ ಎದ್ದು ಹೋದಳು.
ಅಂದು ರಾತ್ರಿಯೆಲ್ಲ ಅದೇ ಆನಂದ. ಕಲ್ಯಾಣವನ್ನ ಕಂಡಂತೆ, ಬಸವಣ್ಣನವರನ್ನ ದರ್ಶಿಸಿದಂತೆ ಅಪೂರ್ವ ಕನಸುಗಳು. ನನ್ನ ಮನದ ಅದಮ್ಯ ಬಯಕೆಯೇ ಹೀಗೆ ಕನಸಾಗಿ ಕಾಣುವುದೇನು ಎಂದು ತನ್ನಲ್ಲೇ ತಾನು ನಕ್ಕಳು. ಆಗಸವನ್ನ ನೋಡಿ ನಕ್ಷತ್ರಗಳ ಚಲನೆಯ ಸೂತ್ರದ ಮೇಲೆ ಬ್ರಾಹ್ಮಿ ಮುಹೂರ್ತ ಸಮೀಪಿಸಿರುವುದನ್ನ ಅರಿತು ಮನದಣಿಯುವಂತೆ ತಣ್ಣೀರಿನಲ್ಲಿ ಮಿಂದು ಪೂಜೆಗೆ ಕುಳಿತಳು. ಸರಸ ಸಲ್ಲಾಪವಾಡುತ್ತಾ ದೇವನನ್ನ ಕುರಿತು ಹೇಳಿದಳು. ಚನ್ನ, ಈ ಜಗತ್ತಿನಲ್ಲಿ ಸ್ವಾಭಾವಿಕವಾಗಿ ಒಂದು ತತ್ವವಿದೆ. ಅದೆಂದರೆ ಲಗ್ನವಾದಾಗ ಗಂಡನನ್ನ ಅತ್ಯುತ್ಕಟ ಪ್ರೇಮಿಸುವ ಹೆಂಗಳೆ ಮಗುವಾಗುತ್ತಲೇ ಅರ್ಧದಷ್ಟು ಪ್ರೇಮವನ್ನ ಮಗುವಿಗೆ ಧಾರೆ ಎರೆಯುವಳು. ನನ್ನದು ಹಾಗೆಯೇ. ನಿನಗಾಗಿ ಹಂಬಲಿಸಿ ಕಳವಳಿಸಿ ಸೋತು ಹೋಗಿದ್ದೆ. ಆದರೀಗ ನಿನ್ನ ಹಂಗು ನನಗೆ ಕಡಿಮೆಯಾಗಿದೆ. ಏಕೆಂದರೆ ಮಹಾನುಭಾವಿಗಳ ಸಂಘ ದೊರೆತಿದೆ. ತನ್ನ ಕಲ್ಪನೆಯು ಆನಂದವನ್ನ ತಂದಿತು. ಆ ಭಾವವನ್ನ ವಚನದ ಮೂಲಕ ಹಾಡತೊಡಗಿದಳು. ಊಟಿದಡುಣ್ಣದು ನೀಡಿದರಡಿಯದು, ಕಾಡದು ಬೇಡದು ಒಲೆಯದು ನೋಡ. ಊಡಿದಡುಂಡು ನೀಡಿದಡೊಲಿದು ಬೇಡಿದ ವರವ ಕೊಡುವ ಜಂಗಮ ಲಿಂಗದ ಪಾದವ ಹಿಡಿದು ಬದುಕಿದೆನಯ್ಯ ಚನ್ನ ಮಲ್ಲಿಕಾರ್ಜುನ. ನಿನಗೆ ಏನು ಎಡೆ ಮಾಡಿದರೂ ಉಣ್ಣುವುದಿಲ್ಲ. ನನ್ನ ಪ್ರೇಮವನ್ನ ನೀನರಿಯೇ. ಆದರೆ ಮಹಾತ್ಮರು ಎಡೆಯನ್ನ ಉಣ್ಣುವರು, ಸುಪ್ರೀತರಾಗುವರು. ತಪ್ಪು ಮಾಡಿದರೆ ಬೈದು ತಿದ್ದುವರು, ಆಧ್ಯಾತ್ಮಿಕ ಸಂಶಯಗಳನ್ನ ಪರಿಹರಿಸುವರು, ದಾರಿ ಕಾಣದಂತಾದರೆ ಮಾರ್ಗದರ್ಶನ ಮಾಡುವರು. ಅಂತಹ ಶರಣರೇ ನನಗೆ ಸಾಕು, ಇನ್ನು ನಿನ್ನ ಹಂಗಿಲ್ಲ ನನಗೆ ಎನ್ನುತ್ತಾ ಕರ್ಪೂರದಾರತಿ ಬೆಳಗಿದಳು. ಒಂದು ಕ್ಷಣ ತಡೆದು ನುಡಿದಳು, ಮತ್ತೆಲ್ಲಾದರೂ ಕೋಪಿಸಿಕೊಂಡೀಯ ನನ್ನ ಮುದ್ದೆ? ನನ್ನ ಕರುಣೆಯಿಂದಲೇ ತಾನೇ ಅವರ ಸತ್ಸಂಗ. ನಿನ್ನನ್ನ ಬಿಟ್ಟು ನನಗಿನ್ನೂ ಬದುಕುಂಟೆ? ಸಂತೃಪ್ತಳಾಗಿ ಪೂಜೆಯನ್ನ ಮುಗಿಸಿದಳು. ನಸುಕಿನಲ್ಲಿಯೇ ಎದ್ದು ತಣ್ಣೀರನ್ನ ಎರೆದುಕೊಂಡ ಕಾರಣ ಕೂದಲು ಆರಿರಲಿಲ್ಲ. ಶಿವಾನುಭವ ಗೋಷ್ಠಿಗೆ ಸಿದ್ಧಳಾಗಬೇಕೆಂದು ಕೈಯಲ್ಲಿ ಬಾಚುವ ಹಣಿಕೆಯನ್ನ ತೆಗೆದುಕೊಂಡು ಕಿಟಕಿಯ ಬಳಿ ನಿಂತಳು. ದಿನದಂತೆ ಅಂದು ಕಿಟಕಿಗೆ ಹೊಂದಿಕೊಂಡು ಹಬ್ಬಿದ್ದ ಸಂಪಿಗೆಯ ಕೊಂಬೆಯನ್ನ ದಿಟ್ಟಿಸಿದಳು. ಕೋಶವನ್ನ ಭೇದಿಸಿಕೊಂಡು ಪಾತರಗಿತ್ತಿ ಹೊರಬರತೊಡಗಿತ್ತು. ಒಳಗೆ ಕಂಬಳಿ ಹುಳುವಾಗಿ ಸೇರಿಕೊಂಡು ಈಗ ಬಣ್ಣ ಬಣ್ಣದ ಚಿಟ್ಟೆಯಾಗಿ ಹೊರಬರುತ್ತಿರುವುದನ್ನ ಕಂಡು ತುಂಬಾ ಸಂತೋಷ ಎನಿಸಿತು. ಶಿವೇ ಶಿವೇ ಸಂಭ್ರಮದಿಂದ ಕೂಗಿದಳು. ಇದೇಕೆ ಇಷ್ಟು ಆನಂದವಡತಿ? ಶಿವಕಾಮಿನಿ ಓಡಿ ಬಂದು ಕೇಳಿದಳು.
ನೋಡಿಲ್ಲಿ ಶಿವೆ, ಪಾತರಗಿತ್ತಿಯು ಬಂಧನ ಬಿಡಿಸಿಕೊಂಡು ಹೊರಬರುತ್ತಿದೆ. ಎಷ್ಟು ಸುಂದರ ರೆಕ್ಕೆಗಳು ನೋಡಿಲ್ಲಿ. ಇದು ಒಳಗೆ ಸಿಕ್ಕಿ ಎಲ್ಲಿ ಸಾಯುವುದೋ ಎಂದು ಭಯವಾಗಿತ್ತು ನನಗೆ. ಶಿವೆಯು ಅದನ್ನ ನೋಡುತ್ತಾ ಹೇಳಿದಳು, ತಾಯಿ, ನಿಮಗೆ ಗೊತ್ತಿಲ್ಲವೇ, ರೇಷ್ಮೆಯ ಹುಳುವಾದರೆ ಮಾತ್ರ ತಾನಿತ್ತ ಸುಂದರ ಗೂಡಿನ ಫಲವಾಗಿ ಮಾನವರ ಕೈಗೆ ಸಿಕ್ಕಿ ಸಾಯುವುದು. ಪಾತರಗಿತ್ತಿ ಹಾಗಲ್ಲ. ಈ ಕೋಶಾವಸ್ಥೆ ಅದಕ್ಕೆ ಪುನರ್ಜನ್ಮ ನೀಡುವುದು. ಇದನ್ನ ಭೇದಿಸಿಕೊಂಡು ಹೊರ ಬಂದ ಮೇಲೆಯೇ ಪಾತರಗಿತ್ತಿಯ ಜೀವನದ ಆರಂಭವಡತಿ. ಇನ್ನು ಮೇಲೆ ಹೂವುಗಳ ಮಕರಂದ ಪಾನಕ್ಕೆ ಹಾರುವುದು. ಏಕೋ ಏನು ಈ ಮಾತುಗಳು ಕೇಳಿ ಮಹಾದೇವಿ ಪುಳಕಿತಳಾದಳು. ಶರಣರ ಬರುವಿಕೆ ಎಲ್ಲ ಸಿದ್ಧತೆ ಮಾಡು. ನಾನು ಕೂದಲನ್ನ ಬಿಸಿಲಿನಲ್ಲಿ ಒಣಗಿಸಿಕೊಂಡು ಹೆರಳು ಹಾಕಿಕೊಂಡು ಬಂದು ಬಿಡುವೆ. ಹೆಣಿಗೆಯೊಡನೆ ಬಿಸಿಲಿಗೆ ಮೈಯೊಡ್ಡಲು ಉದ್ಯಾನಕ್ಕೆ ನಡೆದಳು. ಪಾತರಗಿತ್ತಿಯ ರೂಪಾಂತರ ಸೃಷ್ಟಿಯ ಸಹಜ ಕ್ರಿಯೆಯಾದರೂ ಅವಳಿಗೇನೋ ಹೊಸ ಸಂದೇಶವನ್ನ ಸಾರುವಂತೆನಿಸಿತು. ಬಿಸಿಲಿನಲ್ಲಿ ನಿಂತು ಹೆಣಿಗೆಯಿಂದ ಕೂದಲಿನ ಸಿಕ್ಕು ಬಿಡಿಸಿಕೊಂಡಳು. ಹಸಿಯು ಆರಲೆಂದು ಮಲ್ಲಿಕಾ ಮಂಟಪದ ಶಿಲಾನಾಸದಲ್ಲಿ ಕುಳಿತು ಕೂದಲನ್ನ ಹರಡಿಕೊಂಡಳು. ರೇಷ್ಮೆ ಹುಳುವು ಗೂಡನ್ನ ಕಟ್ಟಿ ಅದರ ಫಲವಾಗಿ ಮಾನವರ ಕೈಗೆ ಸಿಕ್ಕಿ ಸಾಯುವುದು. ಪಾತರಗಿತ್ತಿ ಸಾಯದು. ಈ ಕೋಶಾವಸ್ಥೆಯು ಚಿಟ್ಟೆಗೆ ಹೊಸ ಬದುಕನ್ನ ನೀಡುವುದು. ರೇಷ್ಮೆ ಹುಳುವಿನ ಕೋಶಾವಸ್ಥೆ ಅದರ ದುರಂತವನ್ನ ಸಂಕೇತಿಸಿದರೆ ಪಾತರಗಿತ್ತಿ ಕೋಶಾವಸ್ಥೆ ಶುಭಾರಂಭವನ್ನ ಸಾರುವುದು. ನಿಜ ನಿಜ, ಸೌಂದರ್ಯದ ಈ ಗೂಡನ್ನ ಹೊಂದಿದ್ದರ ಫಲವಾಗಿ ಕೌಶಿಕನ ಕೈಗೆ ಸಿಕ್ಕಿ ಸಾಯುವ ರೇಷ್ಮೆ ಹುಳದಂತೆ ದುರ್ಬಳಲಲ್ಲ ನಾನು. ಈ ಅರಮನೆಯ ವಾಸ ನನ್ನ ಕೋಶಾವಸ್ಥೆ. ಅಬಲೆಯಾಗಿ ಬಂದ ನನ್ನನ್ನ ಸಬಲೆಯನ್ನಾಗಿ ಮಾಡಿದೆ. ಬದುಕನ್ನ ಎದುರಿಸುವ ದಿಟ್ಟತನವನ್ನ ಕಲಿಸಿದೆ. ಇದು ನನ್ನ ಕೋಶಾವಸ್ಥೆ. ಇಲ್ಲಿಂದ ನಾನು ಪರಿಪಕ್ವವಾಗಿ ಹಾರಲೇಬೇಕು. ಶರಣರ ಸಂಘವೆಂಬ ಬನಕ್ಕೆ ಹಾರಿ ಶಿವನ ಹೃದಯದ ಪುಷ್ಪದ ಮಕರಂದವನ್ನ ಕುಡಿಯುವ ಆಧ್ಯಾತ್ಮಿಕ ಪಾತರಗಿತ್ತಿಯಾಗಬೇಕು ನಾನು. ಎಂತಹ ಸಂದೇಶವಿದು! ಕಣ್ಣು ಮುಚ್ಚಿ ಕುಳಿತು ಮತ್ತೆ ಮತ್ತೆ ಅದನ್ನೇ ಮೆಲುಕು ಹಾಕಿದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ.